ಇತ್ತೀಚೆಗಂತೂ ಟಿವಿ ನೋಡೋದೇ ಕಡಿಮೆ ಆಗ್ಬಿಟ್ಟಿದೆ. ನಾನು ಸ್ವಲ್ಪ ಟಿವಿ ಕಡೆನೂ ಗಮನ ಕೊಡಬೇಕು. ಯಾವ್ಯಾವ ಸೀರಿಯಲ್ ಎಲ್ಲೆಲ್ಲಿಗೆ ಬಂದಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸ್ನು ನೋಡಿ. ಆಮೇಲೆ ಒಂದು ಲೈಕ್ ಕೊಟ್ಟು ಹೋಗಿ. ಎಲ್ಲ ವೀಡಿಯೋಸ್ಗೂ ಲೈಕ್ ಕೊಡಿ. ಇಲ್ಲಿ ತನಕ ವೀಡಿಯೋಸ್ ಯಾವ್ಯಾವ ಥರ ಬಂದಿತ್ತು ಅದು ಬೇಡ, ಇನ್ಮೇಲೆ ವೀಡಿಯೋಸ್ ತುಂಬ ಚೆನ್ನಾಗಿ ಬರುತ್ತೆ. ವಾಯ್ಸು ಅಷ್ಟೇ ತುಂಬ ಕ್ಲಾರಿಟಿಯಿಂದ ಕೊಡ್ತೀನಿ. ಇವತ್ತಿನ ವೀಡಿಯೋ ಚಲೋ ಮಾಡೋಣ ಬರ್ರಿ. ಅಂದ್ರೆ ಇವತ್ತು ಒಂದು ಇಡೀ ದಿವಸದ್ದು ಕಥೆನ ಹಾಕ್ತಾನೆ ರೀ, ಮಸ್ತ್ ಇರ್ತೈತೆ ರೀ. ವೀಡಿಯೋಸ್ನ ಚಲೋ ಮಾಡೋಣ ಬರ್ರಿ. ಅತ್ತೆ, ಅತ್ತೆ, ಯಾಕೆ ಇವಳು ಈ ಥರ ಕೂಗ್ತಾ ಇದ್ದಾಳೆ ಇವತ್ತು? ಯಾಕಮ್ಮ ಬಾಯಿಲಿ? ಅತ್ತೆ, ಅತ್ತೆ, ನಾನಿವತ್ತು ಅಮ್ಮನ ಮನೆಗೆ ಹೋಗಬೇಕು ಅಂತ ಅನ್ಕೊಂಡಿದ್ದೀನಿ, ಹೋಗಿ ಬರ್ಲಾ? ಯಾಕಮ್ಮ ಇಷ್ಟು ಸಡನ್ನಾಗಿ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಾ? ಯಾಕೆ, ಏನಾಯ್ತು? ಅಮ್ಮಂಗೆ ಹುಷಾರಿಲ್ವಾ? ಚೆನ್ನಾಗಿದ್ದಾರೆ ಇಲ್ವಾ ಹೇಳು. ಏನೂ ಇಲ್ಲ ಅತ್ತೆ, ಅಮ್ಮ ತುಂಬ ಚೆನ್ನಾಗೇ ಇದ್ದಾರೆ. ನನಗೆ ಯಾಕೋ ಅಮ್ಮನೇ ತುಂಬ ನೋಡಬೇಕು ಅಂತ ಅನಿಸ್ತಾ ಇದೆ, ಅದಕ್ಕೆ ಹೋಗಿ ಬರ್ಲಾ? ಹೌದಾ? ಮತ್ತೆ ಪಾಪಂದು ಸ್ಕೂಲ್ ಏನು ಮಾಡ್ತೀಯಮ್ಮ? ಇಲ್ಲ ಅತ್ತೆ, ಅವನೇನು MBBS ಓದ್ತಾ ಇದ್ದಾನ, ಅವನದೇನು ಬಿಡಿ, ಪ್ರೈಮರಿ ಸ್ಕೂಲ್ ಎಲ್ಲ ನಡೆಯುತ್ತೆ. ಒಂದು ದಿವಸ ಎಲ್ಲ ರಜಾ ಹಾಕ್ಸಿದ್ರೆ ನಡೆಯುತ್ತೆ ತಗೊಳ್ಳಿ. ಒಂದಿನ ಅಷ್ಟೇ ಹೋಗಿ ಬರ್ತೀನಿ. ಇವತ್ತು ಹೋಗಿ ನಾಳೆ ಸಂಜೆ ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ ಅತ್ತೆ ನಾನು. ಹೌದಾ? ಮತ್ತೆ ಶೇಖರ್ ಹೇಳಿದ್ಯಾ? ಹಾಂ ಅತ್ತೆ, ಅವ್ರಿಗೆ ಕಾಲ್ ಮಾಡಿ ಹೇಳಿದೆ ನಾನು, ಹ್ಞೂ ಹೋಗ್ಬಾ ಅಂತ ಹೇಳಿದ್ರು. ನಾನು ಹೋಗ್ಬರ್ಲಾ ಅತ್ತೆ? ಹಾಂ ಸರಿ ತಗೊಳಮ್ಮ, ಹೋಗ್ಬಾ. ಅಯ್ಯೋ, ಎಷ್ಟು ನೀನು ಸ್ಟೈಲ್ ಮಾಡೋದು ಗುಂಡ ನೀನು. ಆಯ್ತು ಕಣಪ್ಪ, ಅಲ್ಲಿ ತುಂಬ ಗಲಾಟೆ ಮಾಡಬೇಡ ಆಯ್ತಾ? ಸುಮ್ಮನೆ ಇರು, ಅಮ್ಮ ಹೆಂಗೆ ಹೇಳುತ್ತೋ ಹಂಗೆ ಕೇಳ್ಕೊಂಬಾ. ಆಯ್ತು ಅತ್ತೆ, ನಾವು ಬರ್ತೀವಿ ತಗೊಳ್ಳಿ ಆಯ್ತಾ? ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನಾಳೆ ಸಂಜೆ ಅಷ್ಟರಲ್ಲಿ ಬಂದ್ಬಿಡ್ತೀನಿ. ಏನೋ ಅಪ್ಪ, ಈಗಿನ ಕಾಲದ್ದು ಸಸ್ತ್ರು ಏನು ನಾವು ಹೇಳ್ದಂಗೆ ಕೇಳ್ತಾರಾ? ಅವ್ರಿಗೆ ಹೆಂಗೆ ತಿಳಿಯುತ್ತೆ ಹಂಗೆ ಮಾಡ್ತಾರೆ. ಅವ್ರಿಗೆ ಇಷ್ಟ ಬಂದಾಗ ಹೋಗ್ತಾರೆ, ಅಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ಮತ್ತೆ ವಾಪಸ್ ಬರ್ತಾರೆ. ಏನೋ ಓದ್ಲಲ್ಲ ಬಿಡು, ಅಡುಗೆಲ್ಲ ಮಾಡಿಟ್ಟಿದ್ದಾಳಂತೆ, ನಡೆಯುತ್ತೆ. ನಾಳೆ ಏನಾದರೂ ಮಾಡ್ಕೊಳಕ್ಕೆ ಬರುತ್ತೆ. ಇದು ವಿಡಿಯೋನ ನೆಕ್ಸ್ಟು ಜ್ಯೋತಿ ಇದ್ದಾಳಲ್ಲ, ಅವಳು ತವ್ರ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಜ್ಯೋತಿ ತವ್ರ ಮನೆಗೆ ಬಂದ್ಲು. ಅಮ್ಮ, ಅಮ್ಮ, ಅಯ್ಯೋ ಜ್ಯೋತಿ ಬಂದ್ಲು ಅಂತ ಅನ್ಸುತ್ತೆ. ಅಮ್ಮ ಚೆನ್ನಾಗಿದ್ದೀರಾ ಅಮ್ಮ? ಹಾಂ ಮಗಳೇ, ಚೆನ್ನಾಗಿದ್ದೀನಿ. ನೀ ಹೇಗಿದ್ಯಾ? ಇವಾಗ ಬಂದ್ಯಾ? ಬಾ ಕುತ್ಕೋ. ಇಲ್ಲ ಅಮ್ಮ, ಇರಲಿ, ಇವಾಗ ಬಂದೆ ನಾನು. ಅಪ್ಪ ಚೆನ್ನಾಗಿದ್ದೀರಾ?
ಆ ಜ್ಯೋತಿ, ಚೆನ್ನಾಗಿದ್ದೀನಿ, ನೀ ಹೇಗಿದೀಯಾ? ಯಾಕೆ ಶೇಖರ್ ಬರಲಿಲ್ವಾ?
ಇಲ್ಲ ಅಪ್ಪ, ಅವ್ರಿಗೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು. ನಾನೇ ಕಾಲ್ ಮಾಡಿ ಕೇಳಿದೆ, ಹಿಂಗೆ ಅಮ್ಮನ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದೆ, ಹೋಗ್ಬಾ ಅಂತ ಹೇಳಿದರು.
ಹೌದಾ, ಚೆನ್ನಾಗಾಯ್ತು ಬಿಡು. ನೀನು ತುಂಬ ದಿವಸ ಆಯಿತು ಬಂದು. ಪಾಪು ಹೇಗಿದೆಯೋ ಗುಂಡ?
ಅಲ್ಲಿ ತಾತ ಮಾತಾಡ್ತಿರೋದು ಕೇಳಿಸ್ತಾ ಇಲ್ವಾ ನಿನಗೆ? ಅಪ್ಪೋ ಹೋಗು ತಾತನ ಹತ್ರ.
ಇಲ್ಲ ಕಣಮ್ಮ ಜ್ಯೋತಿ, ಅವನು ತುಂಬ ದಿವಸ ಆಯ್ತಲ್ಲ, ಹಾಗಾಗಿ ಮರ್ತ್ಬಿಟ್ಟಿದ್ದಾನೆ ಅನಿಸುತ್ತೆ ಇವನು. ಹಾಂ.
ಜ್ಯೋತಿ, ನನಗೆ ನಿಂದೇ ನೆನ್ಪು ಬರ್ತಾ ಇತ್ತು ಕಣಮ್ಮ. ನನಗೆ ಮೊನ್ನೆ ಅನಿಸ್ತು, ಯಾಕೋ ಜ್ಯೋತಿ ನೋಡಬೇಕು ಅಂತ ಅನಿಸ್ತಾ ಇದೆ, ಹೋಗೋಣ ಹೋಗೋಣ ಅಂತ. ನಾನು ಹೇಳ್ದೆ ನಿಮ್ಮ ಪಪ್ಪಂಗೆ, ಹೋಗಿ ಬರೋಣ ಜ್ಯೋತಿ ನೋಡ್ಕೊಂಡು ಬರೋಣ ಅಂತಂದು. ಅವರೇ ಹೋಗೋಣ ಅಂತ ಬಿಡು, ಹೋಗೋಣ ಅಂತ ಬಿಡು ಅಂತ ಅಂದರು. ಹಂಗಾಗಿ ಸುಮ್ಮನೆ ಅದೇ. ಇಲ್ಲಮ್ಮ, ಯಾಕೋ ಮನಸ್ಸು ತಡಿಲೇ ಇಲ್ಲ, ಹೋಗಿ ನೋಡೋ ತನಕನೂ ಸಮಾಧಾನನೇ ಅನಿಸ್ತಾ ಇರಲಿಲ್ಲ. ಹಾಗಾಗಿ ನಾನು ಹೇಳಿದೆ ಅತ್ತೆಗೆ, ಹಿಂಗೆ ಅತ್ತೆ ಹೋಗಿ ಬರ್ತೀನಿ ಅಂತ. ಗುಂಡೊಂದು ಸ್ಕೂಲಮ್ಮ ಅಂತ ಅಂದರು. ಏನತ್ತೆ ಅವನೇನು MBBS ಅಲ್ಲ ಬಿಡಿ ಅಂತಂದು ಸುಮ್ಮನೆ ಬಂದೆ ನಾನು. ಅಕ್ಕೆ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ ಜ್ಯೋತಿ, ಇವಾಗ ಬಂದ್ಯಾ? ಕುತ್ಕೋ. ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಗುಂಡು ಹೇಗಿದೆಯೋ? ಯಾಕೆ ಜ್ಯೋತಿ, ಶೇಖರ್ನ ಕರ್ಕೊಂಬರ್ಬೇಕು ತಾನೇ, ಒಬ್ಬಳೇ ಬಂದಿದೆಯಲ್ಲ? ಇಲ್ಲ ಅದಕ್ಕೆ ಆಫೀಸಲ್ಲಿ ಅವ್ರಿಗೆ ತುಂಬಾ ಕೆಲಸ ಇತ್ತು, ಹಾಗಾಗಿ ಬರೋದಕ್ಕಾಗಲ್ಲ ಅಂತಲೇ ಹೇಳಿದ್ರು. ನಾನು ಕೇಳಿದೆ ಹೋಗಿ ಬರೋಣ ಬರ್ರಿ ಇಬ್ರು ಅಂತಂದು. ಇಲ್ಲ ಬರೋದಕ್ಕಾಗಲ್ಲ ಜ್ಯೋತಿ, ನೀನು ಬೇಕಂದ್ರೆ ಹೋಗ್ಬಾ ಅಂದರು. ಹಾಗಾಗಿ ಯಾಕೋ ನನಗೆ ಮನಸ್ಸು ತಡಿಲೇ ಇಲ್ಲ, ಅಮ್ಮ ನೋಡೋಂಗಾಗಿತ್ತು ತುಂಬಾ. ಹಾಗಾಗಿ ಸುಮ್ಮನೆ ಬಂದ್ಬಿಟ್ಟೆ ಅದಕ್ಕೆ ನಾನು. ಹೌದಾ, ಚೆನ್ನಾಗಾಯ್ತು ಬಿಡು.
ಅಣ್ಣ ಎಲ್ಲೋಗಿದ್ದಾನೆ? ಪಾಪು ಮಲಗಿದಾಳಾ? ಆ ಜ್ಯೋತಿ, ಇವಾಗ ಮಲಗಿಸಿದೆ ಅವಳ. ಅಣ್ಣ ಇನ್ನೂ ಡ್ಯೂಟಿಯಿಂದ ಬಂದಿಲ್ಲ, ಇನ್ನೂ ಬರ್ಬೇಕು, ಇವಾಗ ಬರ್ತಾರೆ ಅನ್ಸುತ್ತೆ ಜ್ಯೋತಿ. ಕುತ್ಕೋ ಜ್ಯೋತಿ, ನಾನು ಹೋಗಿ ಕಾಫಿ ತೊಗೊಂಬರ್ತೀನಿ. ಆಯಿತು ಅದಕ್ಕೆ ತೊಗೊಂಬರಿ, ಯಾಕೋ ತಲೆ ತುಂಬ ನೋಯ್ತಾ ಐತೆ, ಅಲ್ಲಿ ಬಸ್ಸಲ್ಲಿ ತುಂಬ ಗಾಳಿನಾ, ಹಾಗಾಗಿ ತೊಗೊಂಬಾತಿ. ತಗೋ ಜ್ಯೋತಿ, ಕಾಫಿ ಕುಡಿ, ಸ್ವಲ್ಪ ತಲೆನೋವಾದರೂ ಕಡಿಮೆ ಆಗುತ್ತೆ. ಮಮ್ಮಿ, ನಾನು ಹೊರಗೆ ಆಟ ಆಡ್ತೀನಿ ಹೋಗಿ. ಆಯಿತು ಕಣೋ, ಎಲ್ಲೂ ದೂರ ಹೋಗ್ಬೇಡ ಆಯ್ತಾ, ಇಲ್ಲೇ ಆಟ ಆಡ್ತಿರೋ. ಅಣ್ಣ ಅಕ್ಕ ಇದ್ದಾಳೆನೆ ನೋಡು, ಅವ್ರ ಜೊತೆಗೆ ಆಟ ಆಡ್ತೀರ ಆಯ್ತಾ? ಕುತ್ಕೋ ಜ್ಯೋತಿ. Thanks ಅದಕ್ಕೆ, ತುಂಬ ತಲೆ ನೋಯ್ತಾ ಇತ್ತು. ಕಾಫಿ ತುಂಬ ಚೆನ್ನಾಗಿದೆ ಅದಕ್ಕೆ. Thank you Jyothi. ಏ ಜ್ಯೋತಿ, ಅಡುಗೆ ಎಲ್ಲ ಮಾಡಿ ಬಂದ್ಯಾ? ಏನು ಅತ್ತೆ ಏನೇ ಮಾಡ್ಕೊತಿದ್ರಾ? ಇಲ್ಲ ಅಮ್ಮ, ಅಡುಗೆ ಎಲ್ಲ ಆಗೇ ಹೋಗಿತ್ತು. ಯಾಕೋ ನನಗೆ ಸಡನ್ನಾಗಿ ನಿನ್ನ ನೋಡಬೇಕು ಅಂತ ತುಂಬಾ ಅನಿಸ್ತಾ ಇತ್ತು. ಹಾಗಾಗಿ ನಾನು ಅತ್ತೆನ ಕೇಳಿದೆ ಒಂದು ಮಾತು, ಹೋಗಿ ಬರಲ್ಲ ಅತ್ತೆ, ಹಿಂಗೆ ಅಮ್ಮನ ನೋಡೋಂಗಾಗ್ತಾ ಇದೆ ಅಂತಂದು. ಅಮ್ಮ ಹೌದಾ, ಹೋಗ್ಬಾ ಹೋಗು ಅಂತ ಅಂದರು ಅತ್ತೆ. ಹಾಗಾಗಿ ಸುಮ್ಮನೆ ಸಡನ್ನಾಗಿ ಬಂದೆ ಅಮ್ಮ ನಾನು. ಅತ್ತೆಗೆಲ್ಲ ಅಡುಗೆ ಮಾಡಿಟ್ಟೆ ಬಂದೆ ನಾನು. ಶೇಖರ್ ಇನ್ನೂ ಬಂದಿರಲಿಲ್ಲ, ಅವ್ರಿಗೆ ಹೇಳಿದೆ ನಾನು ಹಿಂಗೆ ಹೋಗಿ ಬರ್ತೀನಿ ಅಂತ, ಹೋಗ್ಬಾ ಹೋಗು ಅಂತ ಅಂದರು. ಸುಮ್ಮನೆ ಬಂದೆ ಅಮ್ಮ ನಾನು.